ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಯಾವಾಗಲಾದರೂ ಇದ್ದಕ್ಕಿದ್ದ ಹಾಗೆ ನಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು ನಡೆಯಲು ಶುರುವಾಗ್ತವೆ. ಅದನ್ನೆಲ್ಲ ನಾವು ಒಂದು ಆಕಸ್ಮಿಕ ಅಂತ ಹೇಳಿ ಅಂದ್ಕೊಳ್ತೀವಿ. ಯಾರಿಗಾದರೂ ಸಹಾಯ ಮಾಡೋದು, ಇಲ್ಲ ಯಾರಾದರೂ ನಮಗೆ ಸಹಾಯ ಮಾಡೋದು, ನಮ್ಮ ಜೀವನದಲ್ಲಿರುವ ಯಾವುದೋ ಒಂದು ಸಮಸ್ಯೆಗೆ ಉತ್ತರ ಸಿಗೋದು, ಪರಿಹಾರ ಸಿಗೋದು, ಆರೋಗ್ಯದಲ್ಲಿ ಸುಧಾರಣೆಯಾಗೋದು. ನಾವು ಅಂದುಕೊಂಡ ತಕ್ಷಣ ಕೆಲವು ಘಟನೆಗಳು ನಡೆಯೋದು, ಕೆಲವು ವಿಚಾರಗಳು ನಮ್ಮನ್ನು ಈ ರೀತಿಯಾಗಿ ಭ್ರಮೆಗೊಳಿಸ್ತಾ ಇದ್ದಾವೆ ಅಂದರೆ ಇದು ಕೇವಲ ಒಂದು ಆಕಸ್ಮಿಕವೂ ಅಲ್ಲ, ಸಂಯೋಗವೂ ಅಲ್ಲವೇ ಅಲ್ಲ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ, ದಿನನಿತ್ಯ ಅವರಿಗೊಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅಂದರೆ ಇದು ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ಕರುಣೆ, ಪ್ರೇಮ, ದಯೆಯಾಗಿದೆ ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನದಲ್ಲಿ, ಗುರುವಿನ ಪಾದಗಳಲ್ಲಿ ನಾವು ಸಮರ್ಪಣೆಯಾದ ತಕ್ಷಣವೇ ನಮ್ಮ ಜೀವನದಲ್ಲಿ ಬಹಳ ಬದಲಾವಣೆಗಳು ಆಗಲಿಕ್ಕೆ ಶುರುವಾಗ್ತವೆ. ನಾವು ಕೂಡ ಬದಲಾವಣೆ ಆಗ್ತೀವಿ. ಹಾಗಾದರೆ ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಈ ರೀತಿಯ ಚಮತ್ಕಾರಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಎಲ್ಲ ನಿಮ್ಮ ಜೀವನದಲ್ಲಿ ಈ ರೀತಿಯ ವಿಚಾರಗಳು, ಘಟನೆಗಳು ನಡೀತಾ ಇದ್ದಾವೆ ಅಂದರೆ ಸ್ವಯಂ ಬಾಬಾರವರೇ ನಿಮ್ಮ ಜೊತೆಗೆ ನಿಂತಿದ್ದಾರೆ. ಈ ರೀತಿಯ ಚಮತ್ಕಾರಗಳು, ಈ ರೀತಿಯ ಸೂಚನೆಗಳು ನಿಮ್ಮೊಳಗೆ ಒಂದು ಹೊಸ ಭರವಸೆ ಮೂಡಿಸ್ತವೆ. ಹಾಗೆ ನಿಮ್ಮ ಗುರಿಯತ್ತ, ಕನಸುಗಳತ್ತ, ಆಸೆಗಳತ್ತ ಹೊಸ ದಾರಿಯ ಬಾಗಿಲುಗಳನ್ನು ತೆರೀತವೆ ಸ್ನೇಹಿತರೆ. ಹೀಗೆ ಇದೇ ರೀತಿಯ ಅನುಭವಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ದಾವ, ಹೀಗೂ ಆಗಿರಬಹುದಾ? ಹಾಗಾದರೆ ಚಮತ್ಕಾರ ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನದ ದಾರಿಯನ್ನು ಈ ರೀತಿಯಾಗಿ ಬದಲಾಯಿಸ್ತಾ ಇದ್ದಾವ. ಹೊಸ ಹಾಗೂ ಸರಿಯಾದ ಜನರು ನಿಮ್ಮ ಜೀವನದಲ್ಲಿ ಈಗ ಬರ್ತಾ ಇದ್ದಾರೆ. ಬಾಬಾ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಬಾಬಾ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ನೀವು ಏನಾದರೂ ಹೊಸ ಕೆಲಸ ಮಾಡಲು ಹೊರಟಾಗ ಆಕಸ್ಮಿಕವಾಗಿ ನಿಮಗೆ ಸಹಾಯ ಮಾಡುವಂತ ಜನರು ನಿಮಗೆ ಸಿಗ್ತಾರೆ. ನಿಮ್ಮ ಕೆಲಸ ಅವರಿಗೆ ಇಷ್ಟವಾಗುತ್ತೆ. ಜೊತೆ ಕೆಲಸ ಮಾಡಲು ನಿಮಗೂ ಕೂಡ ಸುಲಭನೂ ಆಗುತ್ತೆ. ಹಾಗೆ ಒಳ್ಳೆಯ ರೀತಿಯಲ್ಲಿ ಸಲಹೆ, ಅನುಭವ ಕೂಡ ಅವರು ನಿಮಗೆ ಕೊಡ್ತಾರೆ. ಹಾಗೆ ಪ್ರೇರಣೆ ಕೂಡ ನೀಡ್ತಾರೆ. ನಿಮ್ಮಿಂದ ಆಗತ್ತೆ ಈ ಕೆಲಸ ಮಾಡ್ರಿ ಅಂತ ಹೇಳಿ ನಿಮಗೆ ಪ್ರೇರಣೆ ನೀಡ್ತಾರೆ. ಹಾಗೆ ಎಂತಹ ಸಮಸ್ಯೆಯ ಸಮಯದಲ್ಲೂ ನಿಮ್ಮ ಜೊತೆ ನಿಲ್ತಾರೆ. ಇವರು ಕೇವಲ ನಿಮ್ಮ ಜೀವನದಲ್ಲಿ ಹಾಗೆ ಬಂದಿಲ್ಲ, ಇದು ಒಂದು ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ಬರಲಿದೆ. ಬಾಬಾ ಬದಲಾವಣೆ ತರಲು ಬಾಬಾ ಬಯಸ್ತಾ ಇದ್ದಾರೆ. ನಿಮ್ಮ ದಾರಿ ಸುಗಮವಾಗಲಿ ಎಂದು ಈ ರೀತಿಯ ಒಳ್ಳೆಯ ಜನರ ಹಾಗೆ ಒಳ್ಳೆಯ ವಿಷಯಗಳತ್ತ, ಒಳ್ಳೆಯ ಸಕಾರಾತ್ಮಕ ವಿಚಾರಗಳತ್ತ ನಿಮ್ಮನ್ನ ಕೊಂಡೊಯ್ತಾ ಇದ್ದಾರೆ. ಇವರು ನಿಮಗೆ ಜೀವನದಲ್ಲಿ ನೀವು ಕಂಡ ಕನಸುಗಳನ್ನು, ಆಸೆಗಳನ್ನು ಸಾಕಾರಗೊಳಿಸಿಕೊಳ್ಳಲು ನಿಮಗೆ ಸಹಾಯ ಮಾಡ್ತಾರೆ. ನಿಮಗೆ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು ಸಿಗ್ತಾ ಇದ್ದಾವೆ ಅಂದರೆ ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದಿದ್ದಕ್ಕೆ ಇದೆಲ್ಲ ಸಾಧ್ಯವಾಗ್ತಾ ಇರೋದು. ಇಂತಹ ಹೊಸ ಜನರನ್ನ, ಅವಕಾಶಗಳನ್ನು ಬಾಬಾನೇ ತರ್ತಾ ಇದ್ದಾರೆ. ನಿಮಗೆ ಇದರ ಅರಿವು ಕೂಡ ಇರೋದಿಲ್ಲ. ಬಯಸಿದ ಜೀವನದ ವ್ಯಕ್ತಿಯ ರೂಪದಲ್ಲಿ ಇಲ್ಲವೇ ಹೊಸದೊಂದು ಕೆಲಸ ಕಲಿಯುವ ರೀತಿಯಲ್ಲಿ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರ್ತವೆ. ನೀವು ಹೊರಗಡೆ ದೇಶದಲ್ಲಿ ಕೆಲಸ ಮಾಡಬೇಕು ಅಂತ ಬಯಸ್ತಾ ಇದ್ದೀರಾ, ಇಲ್ಲ ಮರಳಿ ನೀವು ನಿಮ್ಮ ಸ್ವದೇಶಕ್ಕೆ ಬರಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಏನೋ ಒಂದು ಒಳ್ಳೆಯ ಸಾಧನೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತ ಬಾಬಾರವರನ್ನ ನಂಬಿ ನೀವು ನಡೀತಾ ಇದ್ದೀರಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತರ್ತಾರೆ. ಅಂತಹ ಜನರನ್ನೇ ನಿಮ್ಮೆದುರಿಗೆ ತಂದು ನಿಲ್ಲಿಸಿ ನಿಮಗೆ ಸಹಾಯವಾಗುವಂತೆ ಅವರು ನೋಡ್ಕೊಳ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾರವರು ನಿಮ್ಮ ಕನಸಿನ, ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ನಿಮಗಾಗಿ ಸಹಾಯ ಮಾಡ್ತಾ ಇದ್ದಾರೆ. ಒಂದು ಬಹುದೊಡ್ಡ ದೊಡ್ಡ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಳ್ಳೆಯ ರೀತಿಯಲ್ಲಿ ಒಂದು ಅದೃಷ್ಟದ ಬಾಗಿಲನ್ನು ನಿಮಗೋಸ್ಕರ ತೆರೀತಾ ಇದ್ದಾರೆ ಸ್ನೇಹಿತರೆ. ಗಳಿಂದ ಇಂತಹ ಭರವಸೆಯಿಂದ ನೀವು ನಿಮ್ಮೊಳಗಿರುವ ಶಕ್ತಿಯನ್ನು, ಜ್ಞಾನವನ್ನು ಅರಿಯಲು ಸಾಧ್ಯವಾಗ್ತಾ ಇದೆ. ಏನೋ ದೊಡ್ಡ ಯೋಜನೆಯ ಮೂಲಕ ನಿಮ್ಮನ್ನು ಬಾಬಾ ರಕ್ಷಿಸ್ತಾನೂ ಇದ್ದಾರೆ. ಇದ್ದ ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಸಮಸ್ಯೆಯಲ್ಲಿ ಇರ್ತೀರ. ಆಕಸ್ಮಿಕವಾಗಿ ಎದುರಾದ ಒಬ್ಬ ವ್ಯಕ್ತಿಯಿಂದ ಆ ನಿಮ್ಮ ಸಮಸ್ಯೆಗೆ ಸರಳವಾಗಿ, ಅತ್ಯಂತ ಸುಲಭವಾಗಿ ಪರಿಹಾರ ಸಿಕ್ಬಿಡುತ್ತೆ. ನೀವು ಅನ್ಕೊಂಡೇ ಇರೋದಿಲ್ಲ, ಇಷ್ಟು ದೊಡ್ಡ ಸಮಸ್ಯೆಗೆ ಇಷ್ಟು ಸುಲಭವಾಗಿ ಯಾವುದೋ ಗುರುತು ಪರಿಚಯ ಇಲ್ಲದ ವ್ಯಕ್ತಿಯು ನನಗೆ ಸಹಾಯ ಮಾಡ್ತಾನೆ ಅಂತೇಳಿ ನೀವು ಅನ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಆ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಒಂದು ದಾರಿ ಸಿಕ್ಕಿರತ್ತೆ. ಹಾಗೆ ನಿಮಗೆ ಯಾವುದೋ ಒಂದು ವಸ್ತು ಬೇಕಾಗಿರುತ್ತೆ. ಆ ಸಮಯದಲ್ಲಿ ನೀವು ಅದಕ್ಕೋಸ್ಕರ ಹಂಬಲಿಸ್ತಾ ಇರ್ತೀರಾ, ಪ್ರಾರ್ಥನೆಯೂ ಕೂಡ ಮಾಡ್ತಾ ಇರ್ತೀರಾ. ಬಾಬಾ ನನಗೆ ಇವತ್ತು ಆ ವಸ್ತು ಬೇಕು, ಏನಾದರೂ ಸಾಧ್ಯ ಆಗತ್ತಾ, ನನಗಂತೂ ಈಗ ಅದು ಸಿಗುತ್ತೆ ಅನ್ನೋ ನಂಬಿಕೆ ಇಲ್ಲ, ಆದರೂ ಕೂಡ ನಿಮ್ಮ ಮೇಲೆ ನನಗೆ ವಿಶ್ವಾಸ ಇದೆ, ಭರವಸೆ ಇದೆ. ನನಗೆ ಯಾರೋ ಒಬ್ಬ ಮನುಷ್ಯ ತಂದ್ಕೊಡ್ತಾನೆ ಅನ್ನೋ ನಂಬಿಕೆ ಇಲ್ಲ, ನೀವು ಮನಸ್ಸು ಮಾಡಿದರೆ ಅದನ್ನು ನಮ್ಮ ಮನೆಗೆ ಸೇರಿಸ್ತೀರಾ, ನನಗೆ ಸಿಗೋ ಹಾಗೆ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ನಾವು ಕಾದು ಕುಳಿತಾಗ ಆ ಭರವಸೆಗೆ ತಕ್ಕ ಹಾಗೆ ಆ ವಸ್ತು ಅಂದಿನ ದಿನವೇ ನಮಗೆ ಸಿಕ್ಕಿರುತ್ತೆ ಸ್ನೇಹಿತರೆ. ಈ ಅನುಭವ ಕೂಡ ನಿಮ್ಗಾಗಿರತ್ತೆ, ಎಷ್ಟೋ ಜನ ನನಗೆ ಹೇಳ್ಕೊಂಡಿದ್ದೀರಾ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ನಾವು ಸಣ್ಣ ಪುಟ್ಟ ಇಚ್ಛೆಗಳನ್ನು ಹೇಳ್ಕೊಂಡಾಗ ಕೂಡ ಈ ರೀತಿಯಾಗಿ ವಿಭಿನ್ನವಾಗಿ ಆಕಸ್ಮಿಕವಾಗಿ ನಮ್ಮ ಜೀವನದಲ್ಲಿ ಒಂದು ಪವಾಡದಂತೆ, ಚಮತ್ಕಾರದಂತೆ ಆ ವಿಚಾರಗಳು ನಡೀತಾ ಇದ್ದಾವೆ ಅಂದರೆ ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದರೆ ಬಾಬಾ ಹಂತ ಹಂತವಾಗಿಯೂ ನಿನ್ನ ಜೊತೆ ನಾನಿದ್ದೀನಿ ಅನ್ನುವ ಭರವಸೆಯನ್ನು ಕೊಡ್ತಾ ಇರೋದು ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಅಂದ್ಕೊಂಡ ಹಾಗೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೊಳ್ಳೆ ರೀತಿಯ ಪರಿವರ್ತನೆಗಳು ಆಗ್ತಾ ಇರುವುದಕ್ಕೆ ಸಾಧ್ಯವಾಗ್ತಾ ಇದೆ. ಬಾಬಾ ಈ ರೀತಿಯಾಗಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಪ್ರತಿ ಪ್ರಶ್ನೆ ಏನು, ನಿಮ್ಮ ಜೀವನದಲ್ಲಿ ಕೆಲವು ಪ್ರಶ್ನೆಗಳಿದಾವಲ್ಲ, ಅದಕ್ಕೆಲ್ಲ ಉತ್ತರದ ರೂಪದಲ್ಲಿ ಉತ್ತರವನ್ನು ಕೊಡುವ ಮೂಲಕ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಸರಿಯಾದ ಸಮಯದ ನಿರೀಕ್ಷೆ ಮಾಡಿ. ಬಾಬಾರವರು ನಮ್ಮ ಜೀವನದಲ್ಲಿ ನೀಡ್ತಿರುವ ಈ ಸಂಕೇತಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು. ಹಾಗೆ ಕಠಿಣತೆಗಳು, ಜೀವನದಲ್ಲಿ ಎದುರಾಗುವ ಕಠಿಣ ಸಮಸ್ಯೆಗಳನ್ನು ಎದುರಿಸುವ ಸಾಮರ್ಥ್ಯವನ್ನು, ಆತ್ಮವಿಶ್ವಾಸವನ್ನು ನಾವು ಬೆಳೆಸ್ಕೊಳ್ಬೇಕು. ನೀವು ಯೋಚಿಸ್ಬೋದು, ಬಾಬಾರವರನ್ನ ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಆದರೂ ಕೂಡ ನಮ್ಮ ಜೀವನದಲ್ಲಿ ಕಠಿಣತೆಗಳು ಯಾಕೆ ಬಂದವು, ಇವುಗಳನ್ನು ಹೇಗೆ ಎದುರಿಸ್ಬೇಕು, ಜೀವನದಲ್ಲಿ ಎದುರಾಗುವ ಕಠಿಣತೆಗಳು ಕೂಡ ಏನಾದರೂ ಚಮತ್ಕಾರನ ಅಂತೇಳಿ ನೀವು ಅನ್ಕೊಳ್ಬೋದು ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಎದುರಾಗುವ ಕಠಿಣ ರೀತಿಯ ಜನರಾಗಿರ್ಬೋದು, ಕಠಿಣತೆಗಳಾಗಿರ್ಬೋದು, ಅವೆಲ್ಲವೂ ನಮಗೆ ನಮ್ಮ ಜೀವನದಲ್ಲಿ ಒಂದು ಪಾಠವನ್ನು ಕಲಿಸೇ ಕಲಿಸ್ತವೆ ಸ್ನೇಹಿತರೆ. ಬಾಬಾ ಈ ರೀತಿಯಾಗಿ ನಮಗೆ ಸಂಕೇತಗಳನ್ನು ಕೊಡ್ತಾ ಇದ್ದಾರೆ. ನೀನು ದೃಢ ವಿಶ್ವಾಸವನ್ನು ಬೆಳೆಸ್ಕೋ, ಆತ್ಮವಿಶ್ವಾಸದಿಂದ ದೃಢನಾಗು, ನೀನು ಶಕ್ತಿಶಾಲಿ, ನಿನ್ನೊಳಗೆ ಶಕ್ತಿ ಇದೆ, ಆತ್ಮವಿಶ್ವಾಸ ಇದೆ, ಇಂತಹ ಎಲ್ಲ ಕಠಿಣ ಸಮಸ್ಯೆಗಳಿಗೆ ನೀನು ಹೆದರಬೇಡ ಅಂತ ಹೇಳಿ ನಮಗೆ ನಮ್ಮಲ್ಲೇ ಇರುವ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ನಮ್ಮನ್ನು ನಮ್ಮ ಧೈರ್ಯದೊಂದಿಗೆ, ಆತ್ಮವಿಶ್ವಾಸದೊಂದಿಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ. ಇಂತಹ ಸಂದರ್ಭಗಳನ್ನು, ಸಮಸ್ಯೆಗಳನ್ನು, ಜನರನ್ನು ಎದುರಿಸುವ ಶಕ್ತಿಯನ್ನು ಕೂಡ, ಬಲವನ್ನು ಕೂಡ, ಜ್ಞಾನವನ್ನು ಕೂಡ, ಅರಿವನ್ನು ಕೂಡ, ಧೈರ್ಯವನ್ನು ಕೂಡ ಬಾಬಾನೇ ಕೊಡ್ತಾರೆ ಸ್ನೇಹಿತರೆ. ಆದರೆ ಆ ಭರವಸೆ ನಮಗಿರಬೇಕು. ಇಂತಹ ಘಟನೆಗಳು ನಮ್ಮ ಜೀವನದಲ್ಲಿ ನಡೆದಾಗ ನಮ್ಮ ಧೈರ್ಯ ಹಾಗೆ ಆತ್ಮವಿಶ್ವಾಸ ಹೊರಹೊಮ್ಮುತ್ತೆ, ನಾವು ಬಲಗೊಳ್ತೀವಿ. ಇವೇ ನಮಗೆ ಹೊಸದೊಂದು ಬದುಕಿನ ದಾರಿಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಕೆಲವೊಂದು ಸಾರಿ ಹೀಗೂ ಆಗುತ್ತೆ, ನಾವೇನಾದರೂ ಹೊಸ ಕೆಲಸವನ್ನು ಶುರು ಮಾಡಿರ್ತೀವಿ, ಅದರಲ್ಲಿ ಅನೇಕ ರೀತಿಯ ಅಡೆತಡೆಗಳು ಬರ್ತವೆ, ಅನೇಕ ಜನರಿಂದ ತೊಂದರೆನೂ ಆಗುತ್ತೆ, ಹಾಗೆ ಕೆಲಸ ಮಾಡಲಿಕ್ಕೆ ನಮ್ಗೆ ಆಗೋದು ಇಲ್ಲ, ಒತ್ತಡ, ಸಮಸ್ಯೆಗಳು ಕೂಡ ಕಾಡ್ತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ, ಇಂತಹ ಸಮಯದಲ್ಲೂ ಕೂಡ ನಿಮಗೆ ಒಂದು ಪಾಠ ಸಿಗತ್ತೆ, ಹಾಗೆ ದಾರಿ ಕೂಡ ಸಿಗತ್ತೆ. ಹೇಗೆ ನಾವು ಈ ಸಮಸ್ಯೆಗಳನ್ನು ಎದುರಿಸಬೇಕು, ಇದರಿಂದ ನಾವು ಹೇಗೆ ಪಾರಾಗಬೇಕು ಅಂತೇಳಿ ಬುದ್ಧಿಯನ್ನು, ಜ್ಞಾನವನ್ನು ಜಾಗೃತಗೊಳಿಸುವ ಸಮಯ ಇದಾಗಿರತ್ತೆ. ಹೀಗೆ ಸ್ವಲ್ಪ ದಿನಗಳಲ್ಲೇ ನಿಮಗೆ ಇವನ್ನ ಎದುರಿಸ್ತಾ ಎದುರಿಸ್ತಾ ಇವು ಸುಲಭವಾಗ್ತಾ ಹೋಗ್ತವೆ. ನಿಮಗೆ ಜೀವನದಲ್ಲಿ ಇವು ಸಮಸ್ಯೆಗಳು ಅಂತ ಹೇಳಿ ಅನಿಸೋದಿಲ್ಲ. ನೀವು ಇವನ್ನೆಲ್ಲ ಎದುರಿಸಿ ನಿಂತು ಮುಂದೆ ಸಾಗಲಿಕ್ಕೆ ಶುರು ಮಾಡ್ತೀರಾ. ಇದಕ್ಕೆಲ್ಲ ನೀವು ದಿನನಿತ್ಯ ಬಾಬಾರವರಲ್ಲಿ ಮಾಡುವ ಪ್ರಾರ್ಥನೆ ನಿಮ್ಮ ಆತ್ಮವಿಶ್ವಾಸದ ಭರವಸೆಯಾಗಿದೆ. ಬಾಬಾರವರ ಪಾದಗಳಲ್ಲಿ ನೀವು ಸಮರ್ಪಣೆಯಾಗಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದಿರಲ್ಲ, ಅದು ನಿಮಗೆ ಕಾರಣವಾಗಿರುತ್ತೆ ಸ್ನೇಹಿತರೆ. ನೀವು ಈಗ ಮುಂದೆ ಸಾಗಿದ ನಂತರ ಹಿಂತಿರುಗಿ ನೋಡ್ತೀರಲ್ಲ, ಆವಾಗ ನಿಮ್ಗನ್ಸುತ್ತೆ, ನಾನು ಅಷ್ಟೊಂದು ಸಮಸ್ಯೆಗಳನ್ನು, ಅಷ್ಟೊಂದು ಕೆಟ್ಟ ಜನರನ್ನು, ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾನು ಹೊರ ಬಂದ್ಬಿಟ್ನಲ್ಲಪ್ಪ, ಹೇಗೆ ಸಾಧ್ಯ ಆಯಿತು, ಆಗೋದೇ ಇಲ್ಲ ಅಂದ್ಕೊಂಡಿದ್ದೆ, ಆದರೂ ಕೂಡ ಇದೆಲ್ಲವನ್ನ ನನ್ನಿಂದ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಯ್ತಲ್ಲ, ಇದಕ್ಕೆಲ್ಲ ಕಾರಣ ಆ ನನ್ನ ಗುರು ಅಂತೇಳಿ ನೀವು ನೆನೆಸ್ಕೊಳ್ತೀರಾ ಅಲ್ವಾ ಸ್ನೇಹಿತರೆ? ಇಂತಹ ಸಂದರ್ಭ ಅಂತೂ ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬಂದಿದೆ. ಎಲ್ಲವೂ ಬಾಬಾರವರ ಕಡೆಯಿಂದ ನಿಮಗೊಂದು ಸಂಕೇತವಾಗಿದೆ. ನೀನು ಸರಿಯಾದ ದಾರಿಯಲ್ಲೇ ಸಾಗ್ತಾ ಇದೆಯಾ, ಕಠಿಣತೆಗಳಿದಾವೆ ಕಠಿಣತೆಗಳಿದಾವೆ ಅಂತೇಳಿ ಅದರಿಂದ ಹಿಂದೆ ಸರಿಬೇಡ, ಆತ್ಮವಿಶ್ವಾಸದಿಂದ ಮುನ್ನುಗ್ಗು, ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿ ನಮಗೆ ಪ್ರೇರಣೆ ಕೊಡ್ತಾ ಇದೆ. ಇವಾಗಲೇ ನಾವು ತಿಳ್ಕೊಳ್ಬೇಕು, ಈ ಸಮಯದಲ್ಲಿ, ಇಂತಹ ಸಮಯದಲ್ಲಿ ಖಂಡಿತ ನಮಗೆ ನಮ್ಮ ಯಶಸ್ಸು, ನಮ್ಮ ಗೆಲುವು ಮುಂದೆ ಸಿಗತ್ತೆ. ಇಂತಹ ಸಮಯದಲ್ಲಿ ನೀವು ಎಲ್ಲೂ ನಿಲ್ಲಕ್ಕೆ ಇಷ್ಟಪಡೋದಿಲ್ಲ, ನೀವು ಮುಂದೆ ಸಾಗಬೇಕು ಅನ್ನುವ ಛಲವನ್ನು ಹೊಂದುತ್ತೀರಾ. ಈಗ ನಿಮ್ಮ ಮನಸ್ಸು ಸ್ಥಿರವಾಗಿರುತ್ತೆ. ಇಂತಹ ಸಮಯದಲ್ಲಿ, ಇಂಥ ಸ್ಥಿರ ಮನಸ್ಸನ್ನು ಪಡೆಯುವ ಸಂದರ್ಭದಲ್ಲಿ, ಸ್ಥಿರ ಮನಸ್ಸನ್ನು ಹೊಂದಿದಾಗ ಕಠಿಣತೆಗಳೇ ಬರಲಿ, ಸುಖವೇ ಬರಲಿ, ನೀವು ಸಮಾನವಾಗಿ ಅದನ್ನು ಸ್ವೀಕರಿಸುವ ಮನೋಭಾವವನ್ನು ಕಲ್ಕೊಳ್ತೀರಾ. ಇದಕ್ಕೆಲ್ಲ ಸಹಾಯ ಮಾಡಿದ್ಯಾರು? ಆ ಗುರುವು. ನಮಗೆ ಕೇವಲ ಸುಖಗಳನ್ನೇ ಕೊಟ್ಟರೆ ಖಂಡಿತ ನಾವು ನಮ್ಮ ಜೀವನದಲ್ಲಿ ಏನನ್ನೂ ಸಾಧನೆ ಮಾಡೋದಿಲ್ಲ, ನಾವು ಕೂಡ ದುರ್ಬಲರಾಗ್ತೀವಿ. ಹಾಗೆ ಆ ಸುಖ ನಮ್ಮಿಂದ ದೂರ ಆದಾಗ ನಮ್ಮಿಂದ ಬದುಕಕ್ಕೆ ಆಗೋದೇ ಇಲ್ಲ, ನಾವು ನಿಶಕ್ತರಾಗ್ಬಿಡ್ತೀವಿ. ಹಾಗಾಗಿ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಬಂದಿದ್ದಾವೆ, ಕಠಿಣತೆಗಳನ್ನು ಎದುರಿಸುವ ಸಂದರ್ಭ ಬಂದಿದೆ ಅಂದರೆ ಖಂಡಿತ ಬಾಬಾ ನಮ್ಮ ಜೊತೆಗಿದ್ದು ಅವೆಲ್ಲವನ್ನ ಎದುರಿಸಿ ನಿಲ್ಲುವ ಶಕ್ತಿಯನ್ನು, ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ನಮಗೆ ಕಲಿಸ್ತಾ ಇದ್ದಾರೆ ಅನ್ನುವ ಸೂಚನೆಗಳಾಗಿದ್ದಾವೆ. ಬಾಬಾ ಈಗ ನಿಮ್ಮ ಜೊತೆಗಿದ್ದಾರೆ. ಈಗ ನಿಮ್ಮೊಳಗೆ ನಿಮಗೆ ಒಂದು ರೀತಿಯ ಶಾಂತಿಯ ಅನುಭವ ಆಗ್ತಾ ಇದೆ. ಈಗ ನಿಮ್ಮ ಮನಸ್ಸು ಮತ್ತು ಹೃದಯದ ಮಧ್ಯೆ ಯಾವುದೇ ರೀತಿಯ ಅಂತರ ಇಲ್ಲ, ಎರಡೂ ಕೂಡ ಒಂದೇ ರೀತಿಯ ಭಾವದಲ್ಲಿ ಸರಿದೂಗಿಸ್ಕೊಂಡು ಸ್ಥಿರವಾದ ಮನೋಭಾವವನ್ನು ಹೊಂದುತ್ತಾ ಇದ್ದಾವೆ.
ಈ ರೀತಿ ಎಲ್ಲ ಘಟನೆಗಳು ನಡೆದ ಮೇಲೆ ನಮ್ಮ ಜೀವನದಲ್ಲಿ ನಮಗೆ ಒಂದು ರೀತಿಯ ಶಾಂತಿಯ ಅನುಭವ ಆಗ್ತಾ ಇದೆ, ಹಾಗೆ ಮನಸ್ಸು ಸ್ಥಿರಗೊಳ್ತಾ ಇದೆ, ನಮ್ಮ ಬಗ್ಗೆನೇ ನಮಗೆ ಒಂದು ರೀತಿಯ ಸಂತೋಷ, ಆತ್ಮವಿಶ್ವಾಸ ಮೂಡ್ತಾ ಇದೆ. ಒಂದ್ಸಾರಿ ಸಂದರ್ಭಗಳು, ಸಮಯ ಹೇಗೆ ಬರುತ್ತೆ ಅಂದರೆ ನಮ್ಮ ಮುಂದಿನ ಹೆಜ್ಜೆನ ಹೇಗಿಡಬೇಕು ಅನ್ನೋದೇ ನಮಗೆ ಗೊಂದಲ ಆಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಮ್ಮ ಹೆಜ್ಜೆಗಳು ಸರಿಯಾದ ದಿಕ್ಕಿನಲ್ಲಿ ಸಾಗುವ ಹಾಗೆ ಆ ಗುರು ನಮಗೊಂದು ಪ್ರೇರಣೆ, ಸಹಾಯವನ್ನು ಖಂಡಿತ ಕೊಡ್ತಾರೆ ಸ್ನೇಹಿತರೆ. ಇಂಥ ನಿಮ್ಮ ದೃಢ ಮನಸ್ಸಿನ ನಿರ್ಧಾರವೇ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಈಗ ಮೊದಲಿಗಿಂತ ನೀವು ನಿಮ್ಮ ಮೇಲೆ ಭರವಸೆನ ಇಡಲಿಕ್ಕೆ ಶುರು ಮಾಡಿದ್ದೀರಾ. ಈಗ ನಿಮಗೆ ಯಾವುದೇ ರೀತಿಯ ದುರ್ಬಲತೆ ಕಾಡ್ತಾ ಇಲ್ಲ. ಇದೊಂದು ಬಾಬಾರವರ ಕಡೆಯಿಂದ ಅಮೂಲ್ಯವಾದ ವರವಾಗಿ ನಿಮಗೆ ಪರಿಣಾಮ ಬೀರುತ್ತೆ. ಈ ರೀತಿಯ ಅನುಭವ ನಿಮಗೆ ಯಾವಾಗ ಆಗತ್ತೆ ಅಂದರೆ, ನೀವು ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದ್ದೀರಿ ಅಂದಾಗ ನಿಮಗೆ ಈ ರೀತಿಯ ಅನುಭವ ಆಗತ್ತೆ. ಇಂತಹ ಒಳ್ಳೆಯ ನಿರ್ಧಾರಗಳು ನಿಮ್ಮನ್ನು ಸದೃಢವಾಗಿಸೋದ್ರ ಜೊತೆಗೆ ನಿಮ್ಮಲ್ಲಿ ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚು ಮಾಡ್ತವೆ. ಹಾಗಾಗಿ ನೀವು ಮಾಡ್ತಾ ಇರೋ ಕೆಲಸದ ಮೇಲೆ ಭರವಸೆಯನ್ನು ಹೆಚ್ಚಾಗಿ ಇಟ್ಕೊಂಡು ನೀವು ನಿಮ್ಮ ಗುರಿ ತಲುಪಲಿಕ್ಕೆ ಸಾಧ್ಯ ಆಗತ್ತೆ. ನಿಮ್ಮ ಯೋಚನೆಯಲ್ಲಿ ಈಗ ಒಂದು ಒಳ್ಳೆಯ ರೀತಿಯ ಬದಲಾವಣೆಯಾಗಿದೆ. ಬಾಬಾ ಯಾವಾಗ ನಿಮ್ಮ ಜೀವನದಲ್ಲಿ ಬಂದು ಈ ರೀತಿಯಾಗಿ ನಿಮಗೆ ಸಹಾಯ ಮಾಡಲಿಕ್ಕೆ ಶುರು ಮಾಡ್ತಾರೋ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಭಾವ ಹೆಚ್ಚಾಗುತ್ತೆ. ನೀವು ಮೊದಲಿಗಿಂತ ಈಗ ಯಾವುದೇ ವಿಚಾರದಲ್ಲಾದರೂ ಹೆಚ್ಚು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳೋದ್ರ ಜೊತೆಗೆ ಹಾಗೆ ಸಣ್ಣ ಪುಟ್ಟ ಸೋಲುಗಳಿಗೆ ಹೆದರೋದಿಲ್ಲ. ಆ ಸೋಲುಗಳೆಲ್ಲ ನನಗೆ ಜೀವನದಲ್ಲಿ ಒಂದು ಪಾಠವಿದ್ದಂತೆ, ಮುಂದೆ ಒಂದು ದೊಡ್ಡ ಮಹತ್ತರವಾದ ಗೆಲುವಿಗೆ ಇವು ನನಗೆ ಮೆಟ್ಟಿಲು ಅಂತ ಹೇಳಿ ನೀವು ಸ್ವೀಕಾರ ಮಾಡಲಿಕ್ಕೆ ಶುರು ಮಾಡ್ತೀರಾ. ಯಾಕಂದರೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ಭಾವನೆಗಳು, ನಮ್ಮ ವಿಚಾರಗಳು ಉಚ್ಚ ಮಟ್ಟದಲ್ಲಿರಬೇಕು ಅಂತೇಳಿ ಅವ್ರು ಬಯಸ್ತಾ ಇದ್ದಾರೆ. ಹಾಗಾಗಿ ಈಗ ನಮ್ಮ ಜೀವನದಲ್ಲಿ ನಮಗೆ ಯಾವುದೇ ರೀತಿ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಸೋಲಾದಾಗ ನಾವು ಹೆದರ್ತಾ ಇಲ್ಲ. ಹಾಗೆ ಯಾರೋ ನಮ್ಮ ಬಗ್ಗೆ ಹಿಂದೆ ನಿಂತು ನಿಂದನೆ ಹಿಂಸೆಗಳನ್ನು ಮಾಡ್ತಾ ಇದ್ದಾರೆ ಅಂದಾಗ ನಮಗೆ ಅದರಿಂದ ಈಗ ಭಯ ಆಗ್ತಾ ಇಲ್ಲ. ಎಲ್ಲವನ್ನ ನಾವು ಬದಿಗಿಟ್ಟು ಅವೆಲ್ಲವೂ ನಮಗೆ ಒಂದು ರೀತಿಯ ಪಾಠಗಳು ಅಂತ ಹೇಳಿ ಅವೆಲ್ಲವನ್ನ ನಮ್ಮ ಮೆಟ್ಟಿಲುಗಳನ್ನಾಗಿಸ್ಕೊಂಡು ನಾವು ನಮ್ಮ ಗೆಲುವಿನ ಹಾದಿಯತ್ತ ಸಾಕ್ತಾನೆ ಹೋಗ್ತೀವಿ ಸ್ನೇಹಿತರೆ. ಆಗ ಖಂಡಿತ ಆ ಗೆಲುವು ನಮ್ಮದಾಗಿರುತ್ತೆ. ಎಲ್ಲ ಸಿದ್ಧತೆಗಳನ್ನು, ಪೂರ್ವ ಸಿದ್ಧತೆಗಳನ್ನು ಬಾಬಾ ನಮ್ಮ ಜೀವನದಲ್ಲಿ ಬಂದಮೇಲೆ ನಮ್ಮ ಜೀವನದಲ್ಲಿ ಈಗ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಸಮಯದಲ್ಲಿ ನಾವು ಕೆಲಸವನ್ನು ಹುಡುಕ್ತಾ ಇರ್ತೀವಿ, ಆ ಕೆಲಸ ನಮ್ಗೆ ಸಿಗ್ತಾ ಇರೋದಿಲ್ಲ. ಆದರೆ ಆಕಸ್ಮಿಕವಾಗಿ ಇದ್ದಕ್ಕಿದ್ದ ಹಾಗೆ ನಮ್ಮ ಜೀವನದಲ್ಲಿ ನಾವು ಬಯಸಿದ್ದಕ್ಕಿಂತ ಹೆಚ್ಚಿನ ಒಂದು ಒಳ್ಳೆಯ ಉತ್ತಮ ಮಟ್ಟದ ಜನರೊಂದಿಗೆ ಸಂಪರ್ಕವಾಗೋದ್ರ ಜೊತೆಗೆ ಒಳ್ಳೆಯ ಕೆಲಸ ಕೂಡ ಸಿಗತ್ತೆ. ಹೀಗೂ ಆಗಿದ್ದುಂಟು ಅಲ್ವಾ ಸ್ನೇಹಿತರೆ? ಇದು ಒಂದು ಅದ್ಭುತ ರೀತಿಯ ಚಮತ್ಕಾರ ಅಲ್ವಾ? ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದು, ಆ ದುರ್ಬಲ ಸ್ಥಿತಿಯಿಂದ ಈ ಗಟ್ಟಿಯಾದ ಸಕಾರಾತ್ಮಕ ಊರ್ಜೆಗಳ ಭಾವಕ್ಕೆ ನಮ್ಮನ್ನು ತಂದ್ಕೊಳ್ಳೋದು ಅಂದರೆ ಅದು ಸುಲಭದ ಮಾತಲ್ಲ. ಬಾಬಾರವರಲ್ಲಿ ನಾವು ಸಮರ್ಪಣೆಯಾದ ಮೇಲೆ ಈ ರೀತಿಯಾದ ಆತ್ಮವಿಶ್ವಾಸದೊಂದಿಗೆ, ಧೈರ್ಯದೊಂದಿಗೆ ನಾವು ಬದಲಾಗಿದ್ದೀವಿ ಅಂದರೆ ಇದು ಕೂಡ ಬಾಬಾ ನಮ್ಮ ಜೊತೆಗಿದ್ದಾರೆ ಎನ್ನುವ ಸಂಕೇತವಾಗಿದೆ. ಈಗ ನಮಗೆ ನಮ್ಮ ಜೀವನದಲ್ಲಿ ಒಂದು ಉದ್ದೇಶ ಅರ್ಥ ಆಗಲಿಕ್ಕೆ ಶುರುವಾಗತ್ತೆ. ನಮ್ಮ ಜೀವನದ ಸಾರ್ಥಕತೆ ಅಂದರೆ ಏನು ಅಂತ ಹೇಳಿ ನಾವು ತಿಳಿದುಕೊಳ್ಳುವ ಪ್ರಯತ್ನದ ಹಾದಿಯಲ್ಲಿ ನಾವಿದ್ದೀವೀಗ. ಬಾಬಾ ನಮ್ಮ ಜೀವನವನ್ನು ಬದಲಾಯಿಸಬೇಕು ಅಂತೇಳಿ ಯಾವಾಗ ತೀರ್ಮಾನ ಮಾಡ್ತಾರೋ ಆಗ ನಿಧಾನ ನಿಧಾನವಾಗಿ ನಮ್ಮ ಜೀವನದ ಉದ್ದೇಶ ಏನು ಅಂತ ಹೇಳಿ ನಮಗೆ ಸ್ಪಷ್ಟವಾಗ್ತಾ ಹೋಗುತ್ತೆ. ಆಕಸ್ಮಿಕವಾಗಿ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ತೀವಿ, ನಾವಿಲ್ಲಿ ಯಾಕೆ ಬಂದಿದ್ದೀವಿ, ನಮ್ಮ ಹುಟ್ಟಿಗೆ ಏನು ಕಾರಣ, ನನ್ನ ಜೀವನದ ಗುರಿ ಏನು, ಹಾಗೆ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಿಧಾನವಾಗಿ ಉತ್ತರನೂ ಕೂಡ ಸಿಗ್ತಾ ಹೋಗುತ್ತೆ. ಹೀಗೆ ನಾವು ದಿನನಿತ್ಯ ಹೀಗೆ ಸಾಕ್ತಾ ಸಾಕ್ತಾ ಎಷ್ಟೇ ಸಮಸ್ಯೆಗಳಿದ್ರು, ಒತ್ತಡಗಳು ಇದ್ರೂ ಕೂಡ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆ ಪ್ರಯತ್ನಗಳು ಆಕಸ್ಮಿಕವಾಗಿ ಯಾರನ್ನೋ ತಲುಪಿ ಅವರಿಗೆ ಆ ಪ್ರಯತ್ನಗಳು ಇಷ್ಟ ಆಗಿ ನಮಗೆ ಒಂದು ಒಳ್ಳೆಯ ರೀತಿಯಿಂದ ಅವರಿಂದ ಸಹಾಯ ಸಿಗತ್ತೆ, ಹಾಗೆ ಕೆಲಸ ಸಿಗತ್ತೆ ಅಂದರೆ ಇದಕ್ಕೆಲ್ಲ ಕಾರಣ ಬಾಬಾನೇ ಆಗಿದ್ದಾರೆ. ಅವರು ನಮ್ಮ ಜೀವನದಲ್ಲಿ ಬಂದಿರೋದಕ್ಕೆ ಇದೆಲ್ಲ ಸಾಧ್ಯವಾಗಿರೋದು ಸ್ನೇಹಿತರೆ. ನಿಮ್ಮೊಳಗಿನ ಸಾಮರ್ಥ್ಯವನ್ನು ಹೊರತರಲಿಕ್ಕೆ ಬಾಬಾ ಇವೆಲ್ಲ ನಮ್ಮೊಳಗಿನ ಸಾಮರ್ಥ್ಯವನ್ನು, ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ಹೊರತರಲಿಕ್ಕೆ ಬಾಬಾ ನಮಗೆ ಈ ರೀತಿಯಾಗಿ ಒಂದು ಪಾಠವನ್ನು ಕಲಿಸ್ತಾರೆ. ಇದರ ಮೂಲಕ ನಾವು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಹೊಸ ಅನುಭವವನ್ನು ಪಡ್ಕೊಳ್ತೀವಿ. ಹಾಗೆ ಅನಾರೋಗ್ಯದ ಸಮಸ್ಯೆ ಇತ್ತು, ಆಗ ನಾವು ಒಬ್ಬೊಬ್ಬರೇ ಕೊರಗ್ತಾ ಇದ್ವಿ. ಆಕಸ್ಮಿಕವಾಗಿ ಈ ಸಂದೇಶ ಸಿಕ್ಕು ನಿಮ್ಮ ಭರವಸೆಯ ಆತ್ಮವಿಶ್ವಾಸ ಮೂಡಿದೆ ಅಂದರೆ ಅದು ಕೂಡ ಬಾಬಾರವರ ಇಚ್ಛೆಯಾಗಿದೆ. ಈಗ ನೀವು ಹಿಂದಿನಂತಿಲ್ಲ, ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿ ನೀವು ಕೊರಗ್ತಾ ಇಲ್ಲ. ಈಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಇದೆ. ಬಾಬಾ ನನ್ನ ಜೊತೆಗಿದ್ದಾರೆ ಅಂದರೆ ಎಲ್ಲವನ್ನ ಅವರು ಸರಿಪಡಿಸಿ ಕೊಡ್ತಾರೆ, ನನ್ನ ಆರೋಗ್ಯವನ್ನು ಸುಧಾರಣೆ ಮಾಡ್ತಾರೆ. ಹಾಗೆ ನಾನು ಯಾವ ದಾರಿಯಲ್ಲಿ ನಡಿಬೇಕು, ಹೇಗೆ ನಾನು ನನ್ನ ಜೀವನವನ್ನು ನಿಭಾಯಿಸಬೇಕು, ಯಾವ ರೀತಿ ನಾನು ಬದುಕಬೇಕು, ನನ್ನ ಆಲೋಚನೆಗಳು ಯಾವ ರೀತಿ ಇರಬೇಕು ಅಂತೇಳಿ ಎಲ್ಲವನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಆದರೆ ನಾನು ಮಾತ್ರ ಧೈರ್ಯವಾಗಿರಬೇಕು, ಆತ್ಮವಿಶ್ವಾಸದಿಂದ ಇರಬೇಕು. ಯಾವುದೇ ಕಾರಣಕ್ಕೂ ನಾನು ನನ್ನ ಮನಸ್ಸನ್ನು ದುರ್ಬಲಗೊಳಿಸಬಾರ್ದು, ನನ್ನ ಆಲೋಚನೆಗಳನ್ನು ಕೂಡ ದುರ್ಬಲಗೊಳಿಸಬಾರ್ದು ಅಂತೇಳಿ ಈಗ ನಮ್ಮಲ್ಲಿ ಆತ್ಮವಿಶ್ವಾಸ ಮೂಡ್ತಾ ಇದೆ. ಆ ಭರವಸೆಯೊಂದಿಗೆ ನಾವು ದಿನನಿತ್ಯ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾವು ಮುಂದೆ ಸಾಗ್ತಾ ಇದ್ದೀವಿ. ಏನೋ ಒಂದು ರೀತಿಯಲ್ಲಿ ಹಿಂದಿದ್ದಕ್ಕಿಂತ ಈಗಿನ ಜೀವನದಲ್ಲಿ ನಾವು ಬಹಳ ರೀತಿಯಲ್ಲಿ ಬದಲಾವಣೆ ಆಗಿದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ನಾವು ಗುರುವಿನಲ್ಲಿ ಸಮರ್ಪಣೆಯಾಗಿದ್ದಕ್ಕೆ ಸಾಕ್ಷಿಯಾಗಿದೆ, ಸಂಕೇತವಾಗಿದೆ, ಚಮತ್ಕಾರವಾಗಿದೆ ಸ್ನೇಹಿತರೆ. ಈಗೆಲ್ಲ ನಾವು ಒಂದು ಹುಷಾರಿಲ್ಲ ಅಂತೇಳಿ ಆಸ್ಪತ್ರೆಗೆ ಹೋಗ್ತಾ ಇದ್ವಿ, ಇಲ್ಲ ಎಲ್ಲೋ ಕೆಲಸ ಕೇಳ್ಕೊಂಡು ಹೋಗ್ತಾ ಇದ್ವಿ, ಸಹಾಯ ಕೇಳ್ಕೊಂಡು ಹೋಗ್ತಾ ಇದ್ವಿ, ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಏನೋ ಒಂದು ಶ್ರಮ ಪಡ್ತಾ ಇದ್ವಿ ಅಂದಾಗ ಆಗೆಲ್ಲ ನಾವು ಅಂದ್ಕೊಳ್ತಿದ್ವಿ ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ, ಏನಾಗುತ್ತೋ ಏನೋ ಅನ್ನುವ ಆತಂಕದಲ್ಲಿದ್ವಿ. ಈಗ ಹಾಗಲ್ಲ. ಈಗ ನಾವು ನಮ್ಮ ಎಲ್ಲ ವಿಚಾರವನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಾವು ಆತ್ಮವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಅದರಲ್ಲಿ ಗೆಲುವು ಸಿಗ್ತಾ ಇದೆ. ಹಾಗೆ ಕೆಲವೊಂದರಲ್ಲಿ ಸೋಲು ಸಿಗ್ತಾ ಇದೆ ಅಂದರೆ ಅದು ನಮಗೆ ಒಂದು ಪಾಠದ ರೀತಿಯಲ್ಲಿ ಅನುಭವ ಕೊಡೋದ್ರ ಜೊತೆಗೆ ನಮಗೆ ಅದಕ್ಕಿಂತ ಹೆಚ್ಚಿನದನ್ನು, ಅದ್ಭುತವಾದದ್ದನ್ನು ಕೊಡಲಿಕ್ಕೆ ನಿರ್ಧಾರ ಕೂಡ ಮಾಡಿರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ನಾವು ಏನೋ ಒಂದು ವಿಚಾರವನ್ನು ಅಂದ್ಕೊಂಡಿರ್ತೀವಿ, ಅದಾಗದೆ ಅದಕ್ಕಿಂತ ಉತ್ತಮವಾದ ವಿಚಾರ ನಮ್ಮ ಜೀವನದಲ್ಲಿ ಜರುಗ್ಬಿಡುತ್ತೆ. ಇದಕ್ಕೂ ಕೂಡ ಕಾರಣ ಬಾಬಾ ನಮ್ಮ ಜೊತೆಗಿರೋದೇ ಸಾಧ್ಯವಾಗಿರೋದು. ಇದಕ್ಕೂ ಕೂಡ ಕಾರಣ ಬಾಬಾ ನಮ್ಮ ಜೊತೆಗಿರೋದಕ್ಕೆ ಇದು ನಮಗೆ ಸಿಕ್ಕಿದ್ದು ಅಂದ್ಕೊಳ್ಬೇಕು ನಾವು. ಕೆಲವೊಂದು ಸಾರಿ ಈ ರೀತಿಯ ಸಂಕೇತಗಳನ್ನು ಗುರುತಿಸೋದು ಹೇಗೆ ಅಂತೇಳಿ ನಾವು ಅಂದ್ಕೊಳ್ಬೋದು ಅಲ್ವಾ ಸ್ನೇಹಿತರೆ. ಹೇಗೆಲ್ಲ ಆ ಸಂಕೇತಗಳು ಇರ್ತವೆ ಅಂದರೆ, ನಾವು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗೋದಕ್ಕಿಂತ ಮೊದಲು 5 ನಿಮಿಷಗಳ ಕಾಲ ನಾವು ಮನಸ್ಸನ್ನು ಶಾಂತವಾಗಿಸಿ ಧ್ಯಾನಕ್ಕೆ ಇಳಿಬೇಕು. ಆ ಧ್ಯಾನದಲ್ಲಿ ನಮ್ಮ ಮನಸ್ಸನ್ನು ಮುಳುಗಿಸಿದಾಗ ನಾವು ಏನನ್ನು ಮಾಡಿದ್ವಿ, ಹಾಗೆ ನಾವು ಏನನ್ನು ಬಯಸ್ತಾ ಇದ್ದೀವಿ, ಈ ವಾಸ್ತವದಲ್ಲಿ ನಾವು ಯಾವ ರೀತಿ ಬದಲಾಗಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಲಿಕ್ಕೆ ಶುರು ಮಾಡಿದಾಗ ಖಂಡಿತ ನಾಳೆ ನಾವು ಏನೆಲ್ಲ ಮಾಡಬೇಕು ಅಂತೇಳಿ ನಮಗೆ ಅಲ್ಲೇ ಉತ್ತರದ ರೀತಿಯಲ್ಲಿ ಆ ಬಾಬಾ ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ರಾತ್ರಿ ಮಲಗೋದಕ್ಕಿಂತ ಮೊದಲು 5 ನಿಮಿಷಗಳ ಕಾಲ ನಾವು ಶಾಂತವಾಗಿ ಬಾಬಾರವರನ್ನ ಧ್ಯಾನದ ರೂಪದಲ್ಲಿ ಸ್ಮರಣೆ ಮಾಡಬೇಕು.
ಯಾವುದೋ ಒಂದು ಹೊಸ ವಿಚಾರದಲ್ಲಿ ನಾವೇನೋ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಅಂದಾಗ ಕೆಲವೊಂದು ಸರಿ ಸೋಲಾಗತ್ತೆ ಅಂದರೆ ನಾವು ಹೆದರಬಾರ್ದು. ಹಾಗೆ ಅದು ನಮಗೆ ಒಂದು ಪಾಠವಾಗಿದೆ ಅಂತೇಳಿ ಅಂದ್ಕೊಂಡು ನಾವು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನ ಮಾಡಿದಾಗ ಖಂಡಿತ ಆ ಕಠೋರತೆಯಿಂದ, ಆ ಕಠಿಣತೆಯಿಂದ ಹೊರಬರುವ ದಾರಿಯನ್ನು ಬಾಬಾ ನಮಗೆ ಖಂಡಿತ ಕೊಡ್ತಾರೆ. ಯಾಕಂದರೆ ನಾವು ಪೂರ್ಣ ಪ್ರಮಾಣದಲ್ಲಿ ಬಾಬಾರವರಿಗೆ ಶರಣಾಗಿದ್ದೀವಿ. ಆ ಗುರು ನಮಗೆ ಮಾರ್ಗದರ್ಶನ ಕೊಟ್ಟೇ ಕೊಡ್ತಾರೆ. ಹಾಗೆ ನಮ್ಮ ಜೊತೆಗಿದ್ದಾರೆ, ನಮ್ಮ ರಕ್ಷಣೆಯಾಗಿದ್ದಾರೆ ಅಂತೇಳಿ ನಾವು ಭರವಸೆಯಿಂದ ಕಾದಿದ್ದೀವಿ, ಭರವಸೆಯಿಂದ ಇದ್ದೀವಿ ಅಂದರೆ ಖಂಡಿತ ಆ ಭರವಸೆಗೆ ವಿಶ್ವಾಸವಾಗಿ ನಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಗತ್ತೆ ಸ್ನೇಹಿತರೆ. ಪ್ರಕೃತಿಯನ್ನು ಪ್ರೀತಿಸೋದಾಗಿರ್ಬೋದು, ಇಲ್ಲ ಪ್ರಕೃತಿಯನ್ನು ನೋಡಿ ನಾವು ಆನಂದ ಪಡ್ತಾ ಇದ್ದೀವಿ, ಹಾಗೆ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು ನಾವು ಏನೋ ಒಂದು ಸಹಾಯವನ್ನು ಮಾಡ್ತಾ ಇದ್ದೀವಿ, ಕಾಳು ನೀರನ್ನು ಕೊಡ್ತಾ ಇದ್ದೀವಿ, ಹಾಗೆ ಒಂದು ಸ್ವಲ್ಪ ಜನರಿಗೆ ನಾವು ನಮ್ಮಿಂದ ಅಲ್ಪ ಸಹಾಯದ ಸೇವೆಯನ್ನಾದರೂ ಮಾಡ್ತಾ ಇದ್ದೀವಿ, ಯಾರಿಗೋ ಅನಾರೋಗ್ಯವಂತರಿಗೆ ನಾವು ಒಂದು ಸಹಾಯದ ರೂಪದಲ್ಲಿ ಒಂದು ಔಷಧಿಯನ್ನು ಕೊಡಿಸ್ತಾ ಇದ್ದೀವಿ, ಹಾಗೆ ಏನೋ ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀವಿ, ದಿನನಿತ್ಯ ಬಾಬಾರವರಿಗೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಹಾಗೆ ಅವರ ಸ್ಮರಣೆಯೊಂದಿಗೆ ನಮ್ಮ ದಿನ ಶುರುವಾಗ್ತಾ ಇದೆ, ಅವರ ಸ್ಮರಣೆಯೊಂದಿಗೆ ನಾವು ದಿನನಿತ್ಯ ಸಾಕ್ತಾ ಇದ್ದೀವಿ, ನಾವು ದೀಪಾರಾಧನೆಯನ್ನು ಮಾಡ್ತಾ ಇದ್ದೀವಿ, ಬಾಬಾರವರಿಗೆ ಪ್ರೀತಿಯಿಂದ ಒಂದು ಹೂವನ್ನು ತಗೊಂಡೋಗಿ ಕೊಟ್ಟು ಬರ್ತಾ ಇದ್ದೀವಿ ಮಂದಿರಕ್ಕೆ, ಏನೋ ಬಾಬಾರವರ ಹೆಸರಲ್ಲಿ ನಾವು ಏನೋ ಒಂದು ಸೇವೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಅವೆಲ್ಲವೂ ನಮ್ಮ ಮನಸ್ಸಲ್ಲಿ ಒಂದು ಅವಿನಾಭಾವ ಶಾಂತಿಯನ್ನು ಕೊಡುತ್ತೆ, ಹಾಗೆ ನೆಮ್ಮದಿಯ ಸುಖಕರವಾದ ಜೀವನಕ್ಕೆ ಒಂದು ದಾರಿ ತೋರಿಸುತ್ತೆ ಸ್ನೇಹಿತರೆ. ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ನಾವೀಗ ಹಿಂದಿನಂತೆ ಕುಗ್ತಾ ಇಲ್ಲ, ಪ್ರತಿಯೊಂದು ವಿಚಾರದಲ್ಲಿ ಸಕಾರಾತ್ಮಕವಾಗಿ ಯೋಚಿಸಲು ಶುರು ಮಾಡಿದ್ದೀವಿ ಅಂದರೆ ಇದು ಕೂಡ ಅವ್ರು ನಮ್ಮ ಜೊತೆಗಿರುವ ಸೂಚನೆಯಾಗಿದೆ. ನಿಮ್ಮ ಮನಸ್ಸಿನ ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿ ಬದಲಾದವು ಅಂದರೆ ನಿಮ್ಮ ಸಂಬಂಧಗಳಲ್ಲೂ ಕೂಡ ಒಂದು ಒಳ್ಳೆಯ ರೀತಿಯ ಪ್ರೀತಿ ಮಾಧುರ್ಯ ಉಂಟಾಗಲಿಕ್ಕೆ ಶುರುವಾಗತ್ತೆ. ನಿಮ್ಮ ಈ ರೀತಿಯ ಸಕಾರಾತ್ಮಕ ಭಾವಗಳಿಂದ, ಒಂದು ಬದಲಾವಣೆಯಿಂದ ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಕುಟುಂಬದವರಾಗಿರ್ಬೋದು, ನಿಮ್ಮ ಹೆಂಡತಿ ಇಲ್ಲ ಗಂಡ ಮಕ್ಕಳಾಗಿರ್ಬೋದು, ನಿಮ್ಮಲ್ಲಿರುವ ಈ ಸಕಾರಾತ್ಮಕ ಊರ್ಜೆಗಳನ್ನು ಕಂಡು ಅವರಿಗೂ ಕೂಡ ಒಂದು ರೀತಿಯ ಹಿತದ ಅನುಭವ ಆಗತ್ತೆ. ಅವರಿಗೂ ಕೂಡ ನಿಮ್ಮನ್ನು ನೋಡಿದ ತಕ್ಷಣ ಏನೋ ಖುಷಿ ಆಗತ್ತೆ. ಹಾಗಾಗಿ ಆ ಸಂಬಂಧಗಳಲ್ಲಿರುವ ಒಂದು ಬಿಗಿತನ, ನಾನು ನನ್ನದು ಅನ್ನುವ ಅಹಂ ದೂರವಾಗಿ ಆ ಸಂಬಂಧಗಳಲ್ಲಿ ಒಂದು ಮಾಧುರ್ಯ ಹೆಚ್ಚಾಗತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ಮೊದಲು ನಾವು ನಮ್ಮನ್ನು ಬದಲಾಯಿಸ್ಕೊಂಡಿರೋದೇ ಸಾಧ್ಯವಾಗಿದೆ. ಇದಕ್ಕೆಲ್ಲ ಕಾರಣ ಬಾಬಾ. ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದಕ್ಕೆ ನಾವು ನಮ್ಮನ್ನು ಬದಲಾಯಿಸ್ಕೊಳ್ಳೋಕ್ಕೆ ಸಾಧ್ಯವಾಗಿದ್ದು. ಇದರಿಂದ ನಮ್ಮ ಕೆಲವು ಸಂಬಂಧಗಳು ಸರಿನೇ ಆಗೋದಿಲ್ಲ ಅನ್ನುವ ಸಂಬಂಧಗಳು ಕೂಡ ಬದಲಾಗಿದ್ದಾವೆ. ಹಾಗಾಗಿ ಈಗ ನಮ್ಮ ಜೀವನದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ಒಂದು ಮಾಧುರ್ಯತೆ, ಒಂದು ಪ್ರೇಮ, ಒಂದು ಒಳ್ಳೆಯ ನಂಬಿಕೆಯ ಭಾವ ಉಂಟಾಗೋದ್ರ ಜೊತೆಗೆ ನಮ್ಮಲ್ಲಿ ಈಗ ಪರಸ್ಪರ ಹೊಂದಾಣಿಕೆ ಉಂಟಾಗ್ತಾ ಇದೆ. ಹಾಗೆ ನಾವೀಗ ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ಆ ಕೆಲಸದಲ್ಲಿ ನಮಗೆ ಈಗ ನೆಮ್ಮದಿಯೂ ಇದೆ, ಖುಷಿಯೂ ಇದೆ. ಹಾಗಾಗಿ ನಾವು ಆ ಕೆಲಸವನ್ನು ಈಗ ಸಂಪೂರ್ಣವಾಗಿ ಒಂದು ಒಳ್ಳೆಯ ದೃಷ್ಟಿಯಿಂದ ಮಾಡ್ತಾ ಇರೋದ್ರಿಂದ ನಮ್ಗೆ ಅದರಿಂದ ಲಾಭನೂ ಕೂಡ ಆಗ್ತಾ ಇದೆ. ಆರ್ಥಿಕ ಸ್ಥಿತಿ ಕೂಡ ನಮ್ಮದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗ್ತಾ ಇದೆ.
ಆಗೆಲ್ಲ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ಅವಕಾಶ ಬರಲಿ, ಒಳ್ಳೆಯ ಜನರು ಬರಲಿ ಅಂತೇಳಿ ಕಾಯ್ತಾ ಇದ್ವಿ. ಈಗ ಬಾಬಾ ನಮ್ಮ ಜೀವನದಲ್ಲಿ ಬಂದಮೇಲೆ ಒಳ್ಳೆಯ ಜನರು ಎದುರಾಗ್ತಾ ಇದ್ದಾರೆ, ಹಾಗೆ ಒಳ್ಳೊಳ್ಳೆಯ ಅವಕಾಶಗಳು ಕೂಡ ನಮ್ಮನ್ನು ಹುಡುಕಿ ಹುಡುಕಿ ಬರ್ತಾ ಇದ್ದಾವೆ. ಹಾಗೆ ನಾವೆಲ್ಲೇ ಹೋದರೂ ಕೂಡ ನಮಗೀಗ ಒಂದು ಗೌರವ, ಆದರ, ಪ್ರೀತಿ ಸಿಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದು. ನಿಮ್ಮ ಮನಸ್ಸಲ್ಲಿ, ಹೃದಯದಲ್ಲಿ ಈ ರೀತಿಯ ಆಲೋಚನೆಗಳು ಮೂಡ್ತಾ ಇದ್ದ ಹಾಗೆ ನಿಮ್ಮ ಮನಸ್ಸು ಶಾಂತಿಯನ್ನು ಪಡ್ಕೊಳ್ಳುತ್ತೆ. ಶಾಂತಿಯನ್ನು ಮನಸ್ಸು ಹೊಂದಿದ ತಕ್ಷಣ ದೇಹ ಕೂಡ ಸದೃಢವಾಗುತ್ತೆ, ಆರೋಗ್ಯವಂತವಾಗುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಆಗ್ತಾ ಇರೋದು ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದಕ್ಕೆ. ನಾವು ಹಿಂದೆ ಹೇಗಿದ್ವಿ, ಈಗ ಹೇಗೆ ಬದಲಾಗಿದ್ದೀವಿ ಅಂಥೇಳಿ ನಾವು ಸ್ವಲ್ಪ ಹಿಂದೆ ತಿರುಗಿ ನೋಡಿದಾಗ ನಾವು ಹಿಂದೆ ಹೇಗಿದ್ವಿ, ಈಗ ಹೇಗಿದ್ದೀವಿ, ಮುಂದೆ ನಮ್ಮ ಜೀವನ ಹೇಗಿರುತ್ತೆ ಅಂಥೇಳಿ ನಮಗೆ ತಿಳಿಯುತ್ತೆ ಸ್ನೇಹಿತರೆ. ಯಾಕಂದರೆ ನಾವೀಗ ಹೋಗ್ತಾ ಇರೋದು ಗುರುವಿನ ಮಾರ್ಗದರ್ಶನದಲ್ಲಿ. ಅವ್ರು ನಮ್ಮ ಜೊತೆಗಿದ್ದು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ದಾರಿ ಆಯ್ಕೆಯನ್ನು ಮಾಡ್ಕೊಂಡಿದ್ದಾಗಿದೆ. ಖಂಡಿತ ನಾವು ಯಾವ ಗುರಿಯನ್ನು ತಲುಪಬೇಕು ಅಂತ ಇದೀವೋ ಖಂಡಿತ ಆ ಗುರಿಯನ್ನು ನಾವು ತಲುಪೇ ತಲುಪ್ತೀವಿ. ಈ ರೀತಿಯ ಆತ್ಮವಿಶ್ವಾಸದೊಂದಿಗೆ ನಾವು ಸಾಕ್ತಾ ಇದ್ದೀವಿ. ಖಂಡಿತ ಯಾವುದೇ ಕಾರಣಕ್ಕೂ ನಾವು ಬಾಬಾರವರನ್ನು ಪೂಜೆ ಮಾಡ್ತಾ ಇದ್ದೀವಿ, ಆದರೂ ಕೂಡ ಬದಲಾವಣೆ ಆಗಿಲ್ಲ ಅಂತೇಳಿ ಅಂದ್ಕೊಳ್ಬೇಡ್ರಿ. ಬದಲಾವಣೆ ಯಾರೂ ಕೂಡ ಮಾಡೋದಿಲ್ಲ, ನಾವು ನಮ್ಮನ್ನು ಮಾಡ್ಕೊಳ್ಬೇಕು. ಅದು ಕೂಡ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಆಗಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ನಾವು ಆ ಪ್ರಯತ್ನವನ್ನು ಮಾಡಿದಾಗ ಖಂಡಿತ ಬಾಬಾ ನಮ್ಮ ಜೊತೆಗಿರುವ ಅನುಭವ, ಅನುಭೂತಿಗಳನ್ನು ಒಂದು ಚಮತ್ಕಾರದ ರೀತಿಯಲ್ಲಿ, ದೃಢ ವಿಶ್ವಾಸದ ರೀತಿಯಲ್ಲಿ ಮೂಡಿಸೇ ಮೂಡಿಸ್ತಾರೆ ಸ್ನೇಹಿತರೆ. ಎಷ್ಟೋ ಜನರು ಅವರವರ ಅನುಭವಗಳನ್ನು ಕೊಳ್ತಾನೆ ಇರ್ತಾರಲ್ವ, ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಒಳ್ಳೊಳ್ಳೆಯ ರೀತಿಯ ಅನುಭವಗಳನ್ನು ಪಡ್ಕೊಂಡಿರ್ತೀವಿ. ಆದರೂ ಕೂಡ ಮತ್ತೆ ಮುಂದೆ ಯಾವುದಾದ್ರೂ ಸಮಸ್ಯೆ ಬಂದ ತಕ್ಷಣ ಕುಗ್ಬಿಡ್ತೀವಿ. ಕುಗ್ಗೋದು ಬೇಡ, ಅವೆಲ್ಲವೂ ನಮಗೊಂದು ಪಾಠ ಅಂತ ಹೇಳಿ ನಾವು ಅಂದ್ಕೊಂಡು ಅವುಗಳನ್ನು ಎದುರಿಸಿ, ಅಂತಹ ಕಠಿಣ ಸಂದರ್ಭವನ್ನು ಎದುರಿಸಿ ನಾವು ಮುನ್ನುಗ್ಗುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇ ಆದರೆ ಆ ಹೆಜ್ಜೆಯ ಜೊತೆಗೆ ಬಾಬಾರವರ ಹೆಜ್ಜೆ ಇರುತ್ತೆ, ನೆನ್ಪಿಡಿ. ಹೀಗಾದಾಗ ನಮ್ಮ ಜೀವನದಲ್ಲಿ ಸ್ವಲ್ಪ ಒತ್ತಡ, ಮಾನಸಿಕ ಖಿನ್ನತೆ ದೂರವಾಗಿ ನಾವೀಗ ಖುಷಿ ಖುಷಿಯಾಗಿ ನಮ್ಮ ಜೊತೆ ನಾವೇ ಒಳ್ಳೊಳ್ಳೆಯ ರೀತಿಯ ಮಾತುಕತೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಮನಸ್ಸಿನ ಮೂಲಕ ನಾನು ಹಾಗೆ ಮಾಡಬೇಕು, ಒಂದು ಒಳ್ಳೆಯ ಗುರಿಯ ಸಾಧನೆಯನ್ನು ಮಾಡಬೇಕು, ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಬೇಕು ಅಂತೇಳಿ ನಾವೀಗ ದೃಢವಾದ ವಿಶ್ವಾಸದೊಂದಿಗೆ, ಸಕಾರಾತ್ಮಕ ಭಾವದೊಂದಿಗೆ ಒಂದು ಒಳ್ಳೆಯ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಇದಕ್ಕೆಲ್ಲ ಕಾರಣ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದೆ. ಇದರಿಂದ ನಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ಈಗ ದೂರವಾಗಿ ನಾವು ಕೂಡ ಆರೋಗ್ಯವಂತರಾಗ್ತಾ ಇದ್ದೀವಿ. ಈಗ ನಾವು ಬಾಬಾರವರಲ್ಲಿ ವಿಶ್ವಾಸವನ್ನು ಬೆಳೆಸ್ಕೊಂಡಿದ್ದೀವಿ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಅವರ ಉಪದೇಶದಂತೆ ಕೆಲವು ಸೇವೆಗಳನ್ನು ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಈಗ ಹೆಚ್ಚಿನ ಆತ್ಮವಿಶ್ವಾಸದೊಂದಿಗೆ ಸಕಾರಾತ್ಮಕ ಊರ್ಜೆಗಳನ್ನು ನಾವು ಹೆಚ್ಚಿಸ್ಕೊಳ್ತಾ ಇದ್ದೀವಿ. ಅಂದರೆ ಖಂಡಿತ ಈಗ ನಮಗೆ ಮೊದಲಿನ ಥರ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಚಿಂತೆಗಳು ಕಾಡ್ತಾ ಇಲ್ಲ. ಚಿಂತೆಗಳು ಬಂದರೂ ಕೂಡ ಇರಲಿ ಬಿಡು, ಬಾಬಾ ಇದ್ದಾರೆ, ಆ ಚಿಂತೆಗಳು ಬಂದ ಹಾಗೆ ಹೋಗ್ತವೆ ಅನ್ನುವ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಒಳ್ಳೊಳ್ಳೆ ರೀತಿಲಿ ಬದಲಾವಣೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಮ್ಗೆ ಯಾವುದೇ ರೀತಿ ಸಮಸ್ಯೆ ಕಾಡಿದ್ರೂ ಕೂಡ ಅವುಗಳನ್ನು ನಾವೀಗ ಪೂರ್ಣ ಪ್ರಮಾಣದಲ್ಲಿ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ದೃಢ ವಿಶ್ವಾಸದೊಂದಿಗೆ ಪ್ರಾಮಾಣಿಕವಾಗಿ ಮತ್ತೆ ನಮ್ಮ ದಿನವನ್ನು ಶುರು ಮಾಡಿ ಅಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಂದರೆ ಖಂಡಿತ ಆ ಪ್ರಯತ್ನದಲ್ಲಿ ನಮಗೆ ಸಫಲತೆ ಸಿಕ್ಕಿದೆ. ಹಾಗಾಗಿ ನಮಗೆ ಮುಂದೆ ಕೂಡ ಸಿಗುತ್ತೆ, ಆ ನಂಬಿಕೆ ನಮಗಿರಬೇಕು.
ಬಾಬಾರವರ ಜೊತೆಗಿನ ನಮ್ಮ ಒಡನಾಟ ಈಗೊಂದು ತಾಳಮೇಳವನ್ನು ಹೊಂದಿದೆ. ಖಂಡಿತ ಅದರ ಅನುಭೂತಿಯನ್ನು ನಾವು ಪಡ್ಕೊಳ್ತಾ ಇದ್ದೀವಿ. ಪ್ರತಿಯೊಂದು ವಿಚಾರವನ್ನು ಬಾಬಾರವರೆದುರಿಗೆ ಹೇಳ್ತಾ ಇದ್ದೀವಿ. ಅವರಿಂದ ಪರಿಹಾರದ ರೂಪದಲ್ಲಿ ಕೆಲವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಾ ಇದ್ದೀವಿ, ಹಾಗೆ ಕೆಲವನ್ನ ಪಡ್ಕೊಳ್ತಾ ಇದ್ದೀವಿ, ಹಾಗೆ ಕೆಲವು ಕೆಟ್ಟದನ್ನು ಕಳ್ಕೊಳ್ತಾ ಇದ್ದೀವಿ. ಖಂಡಿತ ಇದಕ್ಕೆಲ್ಲ ಕಾರಣ ಬಾಬಾ ನಮ್ಮ ಕೈ ಹಿಡಿದು ನಡೆಸ್ತಾ ಇರೋದೇ ಕಾರಣವಾಗಿದೆ. ಇಂತಹ ಬಾಬಾರವರ ಸಕಾರಾತ್ಮಕ ಶಕ್ತಿಯನ್ನು ನಾವು ಸದಾ ಹೊಂದಿರಬೇಕು ಅಂದರೆ ನಾವು ದಿನನಿತ್ಯ ಒಂದು ರೊಟೀನ್ ಮಾಡ್ಕೊಳ್ಬೇಕು. ದಿನನಿತ್ಯ ನಾವು ರಾತ್ರಿ ಮಲಗಬೇಕಾದ್ರೆ ಬಾಬಾರವರ ಹತ್ರ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಮಲಗಬೇಕು. ಧ್ಯಾನದಲ್ಲಿ ಅವರನ್ನು ಸ್ಮರಣೆ ಮಾಡ್ತಾ ನಾವು ನಾಳೆ ಏನು ಮಾಡಬೇಕು, ಹೇಗೆ ನಮ್ಮ ದಿನ ಸಾಗಬೇಕು, ಹೇಗೆ ನಾನು ಯೋಚಿಸಬೇಕು, ಹೇಗಿರಬೇಕು ನನ್ನ ವ್ಯಕ್ತಿತ್ವ ಎಲ್ಲವನ್ನು ನಾವೊಂದು ಕ್ಯಾಲ್ಕುಲೇಟ್ ಮಾಡಿ ಅದರೊಂದಿಗೆ ನಾವು ಮಲಗಬೇಕು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಇವತ್ತು ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಅದನ್ನು ನಾವು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ನನ್ನ ಜೊತೆಗಿರಿ ಅನ್ನುವ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ನಮ್ಮ ದಿನವನ್ನು ಶುರು ಮಾಡಬೇಕು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾ ನಮ್ಮಿಂದ ದೂರ ಇಲ್ಲ, ಅವ್ರು ನಮ್ಮ ಜೊತೆಗೆ ಇದ್ದಾರೆ ಅನ್ನುವ ಅವಿನಾಭಾವ ಸಂಬಂಧವನ್ನು ನಾವು ಹೊಂದಿರಬೇಕು. ಮೊದಲು ನಮ್ಮಲ್ಲಿರುವ ಭಯ, ಹೆದರಿಕೆಯನ್ನು ಬಿಡಬೇಕು. ಏನಾಗ್ಬಿಡುತ್ತೋ ಏನೋ, ಏನಾಗುತ್ತೋ ಏನೋ, ನಾಳೆ ಏನಾಗುತ್ತೋ ಏನೋ, ಈ ರೀತಿ ಮುಂದಿನ ಭವಿಷ್ಯ ಏನಾಗುತ್ತೋ ಅನ್ನುವ ಭಯವನ್ನು ಬಿಟ್ಟು ಪೂರ್ಣ ಪ್ರಮಾಣದಲ್ಲಿ ನಾವು ಅವರಲ್ಲಿ ಶರಣಾದಾಗ ನಮ್ಮಲ್ಲಿ ಆತ್ಮವಿಶ್ವಾಸದ ಬೆಳಕು ಕಾಣಿಸ್ಕೊಳ್ಳುತ್ತೆ. ಯಾಕಂದರೆ ನಮ್ಮ ಆತ್ಮದಲ್ಲಿ ಅವರೇ ವಾಸವಾಗಿದ್ದಾರಲ್ಲ, ಹಾಗಾಗಿ ಆ ಬೆಳಕು ನಮ್ಮನ್ನು ಪ್ರಕಾಶಮಾನವಾದ ಒಂದು ವ್ಯಕ್ತಿತ್ವದೊಂದಿಗೆ ಬದಲಾಗುವ ಹಾಗೆ ಸಹಾಯ ಮಾಡುತ್ತೆ. ಹಾಗಾಗಿ ಕೆಲವೊಮ್ಮೆ ಬಾಬಾ ನಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆ ತರಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು ಅಂದಾಗ ನಮ್ಮಲ್ಲಿರುವ ಇಂತಹ ಭಯಗಳನ್ನು ನಮ್ಮ ಎದುರಿಗಿಟ್ಟು ಆ ಭಯವನ್ನು ಹೇಗೆ ನಾವು ಧೈರ್ಯವಾಗಿ ಎದುರಿಸಬೇಕು ಅನ್ನುವ ಶಿಕ್ಷಣವನ್ನು, ಮಾರ್ಗದರ್ಶನವನ್ನು ಕೂಡ ಕೊಡ್ತಾರೆ. ಆ ಭಯವನ್ನು ನಾವು ಗೆದ್ದ ತಕ್ಷಣವೇ ನಮ್ಮ ಜೀವನದಲ್ಲಿ ನಾವು ನಮ್ಮ ಗುರಿಯನ್ನು ಮುಟ್ತೀವಿ ಸ್ನೇಹಿತರೆ. ಆ ಭಾಗ್ಯದ ಬಾಗಿಲನ್ನು ಬಾಬಾನೇ ತೆರೆದು ಕೊಡ್ತಾರೆ ನಮಗೆ. ಏನು ಬಯಸ್ತಾ ಇದ್ದೀವಲ್ವ, ನಮ್ಮ ಜೀವನದಲ್ಲಿ ಏನನ್ನೋ ಪಡ್ಕೊಳ್ಬೇಕು, ಏನೋ ಸಾಧನೆ ಮಾಡಬೇಕು ಅಂತ ಹೇಳಿ ಆ ಅದೃಷ್ಟದ ಬಾಗಿಲವರೆಗೂ ಬಾಬಾರವರು ನಮ್ಮನ್ನು ನಿರಂತರವಾಗಿ ಮಾರ್ಗದರ್ಶನ ಮಾಡ್ತಾ, ಕೆಲವು ಕಠಿಣತೆಗಳನ್ನು ಎದುರಿಸುವ ಕ್ಷಮತೆಯನ್ನು ಕೊಡ್ತಾ, ಸಾಮರ್ಥ್ಯವನ್ನು ಕೊಡ್ತಾ, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ, ನಮ್ಮನ್ನು ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಬದಲಾಗುವ ರೀತಿಯಲ್ಲಿ ನಮ್ಮನ್ನು ದಿನನಿತ್ಯ ಗೈಡ್ ಮಾಡ್ತಾ ಹೋಗ್ತಾರೆ. ಈ ರೀತಿಯ ಅವರ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ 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 ನಾವು ಹೋಗ್ತಾ ಇರೋದು ಎಲ್ಲಿಗೆ? ನಮ್ಮ ಗುರಿಯ ಕಡೆಗೆ, ನಮ್ಮ ಅದೃಷ್ಟದ ಬಾಗಿಲಿನ ಕಡೆಗೆ ಹೋಗ್ತಾ ಇದ್ದೀವಿ. ಒಂದು ದೊಡ್ಡ ಪ್ರಾಜೆಕ್ಟ್ ಕೆಲಸವನ್ನು ಒಪ್ಕೊಂಡಿರ್ತೀವಿ ಅಂತ ಇಟ್ಕೊಳ್ರಿ. ಆ ಸಮಯದಲ್ಲಿ ನಮ್ಗೆ ಹೆದರಿಕೆ ಆಗುತ್ತೆ, ನನ್ನಿಂದ ಅದು ಸಾಧ್ಯನಾ, ನಾನು ಅದರಲ್ಲಿ ಯಶಸ್ಸು ಕಾಣ್ತೀನಾ, ಇಂಥ ಭಯ ನಮ್ಮ ಎದುರಿಗೆ ಬಂದಾಗ ನಮ್ಮಲ್ಲಿ ಇದ್ದಕ್ಕಿದ್ದ ಹಾಗೆ ನಮ್ಮ ಆತ್ಮವಿಶ್ವಾಸ ಜಾಗೃತವಾಗತ್ತೆ. ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಯಾಕೆ ಹೆದರಲಿ, ಅವರ ಮಾರ್ಗದರ್ಶನದಲ್ಲಿ ನಾನು ಸಾಕ್ತಾ ಇದ್ದೀನಿ ಅಂದರೆ ಖಂಡಿತ ಮುಂದೆಯೂ ಕೂಡ ಅವ್ರು ನನ್ನ ಜೊತೆಗಿರ್ತಾರೆ ಎನ್ನುವ ಆತ್ಮವಿಶ್ವಾಸವನ್ನು ಭರವಸೆಯೊಂದಿಗೆ ನಾವು ಸಮರ್ಪಣೆ ಮಾಡಿಕೊಂಡಾಗ ಖಂಡಿತ ನಾವು ಆ ಗೆಲುವನ್ನು ಪಡ್ಕೊಳ್ತೀವಿ. ಆ ಆತ್ಮವಿಶ್ವಾಸ ತನ್ನಿಂದ ತಾನೇ ನಮ್ಮೊಳಗೆ ಚೇತರಿಸ್ಕೊಳ್ಳುತ್ತೆ ಸ್ನೇಹಿತರೆ. ಭಯ ಅನ್ನೋದು ನಮ್ಮಿಂದ ದೂರವಾಗತ್ತೆ. ಭಯ ನಮ್ಮ ಶತ್ರು, ಭರವಸೆ ನಮ್ಮ ಗೆಲುವಾಗಿದೆ. ಮರಿಬಾರ್ದು ನಾವಿದನ್ನು. ಭಯ, ಧೈರ್ಯ ಇವೆರಡೂ ಕೂಡ ಒಂದು ಮನಸ್ಸಿನ ಆಟ. ಈ ಆಟದಲ್ಲಿ ನಾವು ಯಾವುದನ್ನು ಗೆಲ್ಲಿಸ್ತೀವಿ ಅಂದರೆ ಯಾವುದನ್ನು ದೃಢವಾಗಿ ನಂಬ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜಯ ನಿಂತಿರತ್ತೆ.
ಕೆಲವೊಮ್ಮೆ ಈ ರೀತಿ ಭಯ ಉಂಟಾದಾಗ ನಾವು ಇದು ಕೂಡ ಒಂದು ಸೂಚನೆ, ಈ ಭಯ ಬಂದು ನನಗೆ ಮುಂದೆ ಒಳ್ಳೆಯದನ್ನು ಸೂಚನೆ ಕೊಡ್ತಾ ಇದೆ, ಹಾಗಾಗಿ ನಾನು ಈ ಭಯಕ್ಕೆ ನಾನು ಹೆದರಬಾರ್ದು, ಮುಂದೆ ನನಗೆ ಯಾವುದೋ ಒಂದು ಒಳ್ಳೆಯ ಶುಭಗಳಿಗೆ ನನ್ನ ಜೀವನದಲ್ಲಿ ಬರೋದಿದೆ, ನಾನು ಏನೋ ಒಂದು ಸಾಧನೆ ಮಾಡ್ತೀನಿ, ಗೆಲುವು ಸಿಗೋದ್ರಲ್ಲಿದೆ, ಈ ಭಯ ನನಗೆ ಅದಕ್ಕೊಂದು ಪ್ರೇರಣೆ ಕೊಡ್ತಾ ಇದೆ, ಧೈರ್ಯವಾಗಿರು ಅನ್ನುವ ಪ್ರೇರಣೆ ಕೊಡ್ತಾ ಇದೆ ಅನ್ನುವ ರೀತಿಯಲ್ಲಿ ನಾವು ಆ ಭಯವನ್ನು ಸ್ವೀಕಾರ ಮಾಡಬೇಕು. ಬಾಬಾ ನಮ್ಮ ಜೀವನದಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ಕೆಲವೊಂದು ಸಾರಿ ಕಠಿಣತೆಗಳನ್ನು ಎದುರಿಸುವ ಸಂದರ್ಭ ಬರುತ್ತೆ. ಈ ಸಂದರ್ಭದಲ್ಲಿ ನಾವು ಕುಗ್ಗಬಾರ್ದು. ಆತ್ಮವಿಶ್ವಾಸದಿಂದ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ದೃಢ ವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ನಾವು ಅದರಿಂದ ಹೇಗೆ ಧೈರ್ಯವನ್ನು ಮೈಗೂಡಿಸ್ಕೊಳ್ತೀವಿ, ನಮ್ಮಲ್ಲಿರುವ ಭಯವನ್ನು ದೂರ ಮಾಡ್ತೀವಿ. ಇದು ಕೂಡ ಬಾಬಾ ನಮ್ಮ ಜೊತೆಗಿದ್ದು ನಮಗೆ ಒಂದು ಅರಿವಿನ ಪಾಠವನ್ನು ಕೊಡ್ತಾ ಇದ್ದಾರೆ. ನಮ್ಮಲ್ಲಿರುವ ಭಯವನ್ನು, ಅಂಜಿಕೆಯನ್ನು, ದುರ್ಬಲತೆಯನ್ನು, ಕಾಯಿಲೆಯನ್ನು, ನಕಾರಾತ್ಮಕತೆಯನ್ನು ದೂರ ಮಾಡ್ತಾ ಇದ್ದಾರೆ, ನಮ್ಮನ್ನು ಸದೃಢವಾಗಿಸ್ತಾ ಇದ್ದಾರೆ, ಒಳ್ಳೆಯ ಒಂದು ಭವಿಷ್ಯವನ್ನು ಹೊಂದಲು ಅಂಥೇಳಿ ನಾವು ತಿಳ್ಕೊಳ್ಬೇಕು. ಯಾವುದೇ ಒಂದು ಬದಲಾವಣೆ ಅನ್ನೋದು ನಮ್ಮ ಆಂತರಿಕ, ನಮ್ಮ ಒಳ ಮನಸ್ಸಿನಿಂದ ಶುರುವಾಗಬೇಕೆ ಹೊರತು ಬಾಹ್ಯವಾಗಿ ಯಾರಿಗೋ ತೋರಿಸ್ಲಿಕ್ಕೋಸ್ಕರ ನಮ್ಮ ಬದಲಾವಣೆ ಶುರುವಾಗಬಾರ್ದು. ನಾವು ಆಂತರಿಕವಾಗಿ ದೃಢವಾಗಿ ಅಂತರಾತ್ಮದ ಮೂಲಕ ನಾವೊಂದು ಗೆಲುವನ್ನು ಪಡ್ಕೊಳ್ಬೇಕು, ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಬೇಕು, ನನ್ನ ಜೀವನದ ಸಾರ್ಥಕತೆಯನ್ನು ನಾವು ಪಡ್ಕೊಳ್ಬೇಕು ಅನ್ನುವ ದೃಢ ವಿಶ್ವಾಸದಿಂದ ನಾವು ಮುಂದೆ ಸಾಗಿದಾಗ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪ್ರಗತಿಯನ್ನು ಸಾಧಿಸೋದ್ರ ಜೊತೆಗೆ ಒಳ್ಳೆಯ ಭವಿಷ್ಯವನ್ನು ಕೂಡ ಕಾಣ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಬಾಬಾ ಹಸ್ತಕ್ಷೇಪ ಮಾಡಾಕ್ಬಿಟ್ಟಿದೆ. ಅದಕ್ಕೋಸ್ಕರನೇ ನಾವೀಗ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಆ ದಾರಿಯಲ್ಲಿ ಸಾಗ್ತಾ ಇದ್ದೀವಿ, ಆತ್ಮವಿಶ್ವಾಸವನ್ನು ಹೊಂದುತ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಭಯ, ಅಂಜಿಕೆ ಹಾಗೆ ದುರ್ಬಲತೆ ಕೆಲವೊಂದ್ಸರಿ ನಮ್ಮನ್ನು ಕಾಡತ್ತೆ. ಆ ಜಲ್ದಿ ಅದನ್ನು ಪಕ್ಕಕ್ಕೆ ಸರಿಸಿ ನಾವು ದೃಢವಾದ ಒಂದು ಮುಂದಿನ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಯಾಕೆ ಹೇಳ್ರಿ? ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಆತ್ಮವಿಶ್ವಾಸದೊಂದಿಗೆ ಅಲ್ವಾ? ಹಾಗಾಗಿ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರ ಸಿಗ್ತಾನೇ ಇದೆ. ಹಾಗಾಗಿ ನಾವು ಜೀವನದಲ್ಲಿ ಎಲ್ಲವನ್ನು ಸುಲಭವಾಗಿ ದಾಟ್ಕೊಂಡು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದಕ್ಕೂ ಹೆದರೋದು ಬೇಡ. ಬಾಬಾ ನಮ್ಮ ಜೊತೆಗಿದ್ದಾರೆ, ಹಾಗೆ ನಮ್ಮ ಆತ್ಮವಿಶ್ವಾಸದಲ್ಲಿ ಅವರು ನೆಲೆಯಾಗಿದ್ದಾರೆ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಬಿಟ್ಟಿದೆ. ಹಾಗೆ ಮುಂದಿನ ಗೆಲುವು ನಮ್ಮದೇ ಆಗಿದೆ. ಆ ವಿಶ್ವಾಸದೊಂದಿಗೆ ನಾವು ಮುಂದೆ ಸಾಗೋಣ. ಖಂಡಿತ ಬಾಬಾ ನಮ್ಮ ಜೀವನದಲ್ಲಿ ಇದ್ದಾರೆ ಅನ್ನೋದಕ್ಕೆ ಅನೇಕ ರೀತಿಯ ಸಂಕೇತಗಳನ್ನು ನಾವು ಕೊಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ರೀತಿಯ ಸಂಕೇತಗಳು ನಮ್ಮನ್ನು ಚಮತ್ಕಾರಗೊಳಿಸ್ತಾ ಇದ್ದಾವೆ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.